Hello hi friends, welcome to my YouTube channel Pushpa vlogs Kannada. ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಬನ್ನಿ ಇವಾಗ ಹೇಗಿದೆ ಅಂತ ನೋಡೋಣ. ಒಳಗಡೆ ದೇವಸ್ಥಾನದ ಒಳಗಡೆ ಇದು ಮೇನ್ ಬಾಗಿಲು, ದೇವಸ್ಥಾನಕ್ಕೆ ಒಳಗೆ ಹೋಗುವಂಥ ಮೇನ್ ಬಾಗಿಲು. ಇದು ಸೆಕೆಂಡ್ ಬಾಗಿಲು, ಒಳಗಡೆ ಇರುವಂಥದ್ದು. ನೋಡಿ ಎಷ್ಟು ಚಂದದಲ್ಲಿದೆ ಅಂತೇಳಿ ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಇಲ್ಲಿ ದೇವಸ್ಥಾನಕ್ಕೆ ಹೋದಾಗ ತುಂಬ ಖುಷಿ ಆಗುವಂಥದ್ದು. ಪ್ಲೇಸ್ ಕೂಡ ಅಷ್ಟು ಚಂದದಲ್ಲಿದೆ ಪ್ಲೇಸು. ನಾವು ಸಂಜೆ ಟೈಮಲ್ಲಿ ಹೋದದ್ದು, ಅದು ತುಂಬ ಲೇಟಾಗಿತ್ತು, ಹಾಗಾಗಿ ಸ್ವಲ್ಪ ಜನ ಎಲ್ಲ ಕಮ್ಮಿ ಇತ್ತು, ಅಷ್ಟು ತುಂಬ ಜನ ಇರಲಿಲ್ಲ ಆ ಟೈಮಲ್ಲಿ. ನೋಡಿ ಇಲ್ಲಿ ಆಕಳು ಸಹ ಇದೆ. ಇದೆಲ್ಲ ಒಳಗಡೆ ನೆಕ್ಸ್ಟು ಒಳಗಡೆ ಇರುವಂಥದ್ದು ಇದು. ಟೈಮ್ ಸಿಕ್ಕಾಗ ಮಂಗಳೂರು ಸೈಡ್ ಬಂದಾಗ ಇದನ್ನು ನೋಡಿ ಹೋಗಿ, ಏಕೆಂದರೆ ತುಂಬ ಫೇಮಸ್ ಆದ ದೇವಸ್ಥಾನ ಇದು. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ ಸಹ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳು ತುಂಬ ಚೆನ್ನಾಗಿದೆ, ನೋಡ್ತಕ್ಕಂಥ ದೇವಸ್ಥಾನಗಳಿವೆ, ಪ್ರಸಿದ್ಧ ದೇವಸ್ಥಾನಗಳು. ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ಕ್ಲಿಕ್ ಮಾಡಿ, ಬೆಲ್ ಬಟನ್ ಆನ್ ಮಾಡಿ. ನಾನು ಕೂಡ ವಿಡಿಯೋಗಳನ್ನು ಬಿಡ್ತಾ ಇರ್ತೇನೆ, ಈ ಸೈಡಿಂದ ದೇವಸ್ಥಾನದ ವಿಡಿಯೋಗಳನ್ನು ಬಿಡ್ತಾ ಇರ್ತೇನೆ. ಹಾಗಾಗಿ ನೋಡ್ಬೋದು, ಮನೆಯಲ್ಲೇ ಕುಂತು ಕೂಡ ನೀವು ದೇವಸ್ಥಾನಗಳನ್ನು ನೋಡ್ಬೋದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ದೇವಸ್ಥಾನ ಹೇಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ. ಮತ್ತು ಬನ್ನಿ ಇವಾಗ ನೋಡೋಣ ಏನಿದೆ ಅಂತೇಳಿ. ಇದು ಹಿಂದ್ಗಡೆ ಆನೆ ಇರುವಂಥದ್ದು, ಆನೆ ಕೂಡ ಇದೆ ಇಲ್ಲಿ. ಮತ್ತು ಗೋಶಾಲೆ ಕೂಡ ಇದೆ ಇಲ್ಲಿ. ಇದು ನೋಡಿ ಮೇನ್ ಬಾಗಿಲು ಒಳಗಡೆ ಹೋಗುವಂಥದ್ದು. ನಮಗೆ ದರ್ಶನ ಕೂಡ ಚೆನ್ನಾಗಿ ಆಯಿತು, ಯಾವುದೇ ಜನ ಕಮ್ಮಿ ಇತ್ತಲ್ಲ, ಹಾಗಾಗಿ ಚೆನ್ನಾಗಿ ದರ್ಶನ ಮಾಡಿ. ಮತ್ತು ನೋಡುವ ಬನ್ನಿ ಏನಿದೆ ಅಂತೇಳಿ. ಮತ್ತು ಇವಾಗ ಹಿಂದ್ಗಡೆ ಎಲ್ಲ ನೋಡ್ತಾ ಹೋಗುವ, ಹಿಂದೆ ಏನಿದೆ ಅಂತೇಳಿ. ಹಿಂದೆ ಪ್ರಸಾದ ಕೊಠಡಿ ಇದೆ, ಇದು ಹಿಂದ್ಗಡೆ ಹೋಗುವಂಥದ್ದು. ಮತ್ತು ನಾನು ನೆಕ್ಸ್ಟು ಪೊಳಲಿ ದೇವಸ್ಥಾನದ ವಿಡಿಯೋಗಳನ್ನು ಸಹ ಬಿಡ್ತಾ ಇದ್ದೇನೆ, ಅದನ್ನು ಕೂಡ ನೋಡಿ. ಅದು ಕೂಡ ದೊಡ್ಡ ದೇವಸ್ಥಾನ, ಚೆನ್ನಾಗಿದೆ. ಅಲ್ಲಿ ಕೂಡ ನೋಡುವಂಥ ದೇವಸ್ಥಾನ ಅಂತಲೇ ಹೇಳ್ಬೋದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಇವಾಗ ಹಿಂದ್ಗಡೆ ಹೋಗುವ, ಇದು ಹಿಂದ್ಗಡೆ ಹೋಗುವಂಥದ್ದು. ನೋಡಿ ಇದು ಹೊಳೆ ಇದೆ ಇಲ್ಲಿ. ಇಲ್ಲಿ ನೋಡಿ ಸುತ್ತಲೂ ಎಷ್ಟು ಚಂದದಲ್ಲಿ ಕಾಣ್ತದೆ ಅಂತೇಳಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ದೇವಸ್ಥಾನ ಇಷ್ಟ ಆಗಿದ್ದೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಹೇಗಿದೆ ದೇವಸ್ಥಾನ ಅಂತೇಳಿ. ಇಲ್ಲಿ ನೋಡಿ ಇದು ಆನೆ ಇರುವಂಥ ಪ್ಲೇಸು. ಇದು ಸಂಜೆ ಟೈಮಲ್ಲಿ ನಾವು ಹೋದಾಗ ಆನೆ ಇರಲಿಲ್ಲ. ಇದು ಗೋಶಾಲೆನೂ ಕೂಡ ಇದೆ ಹಿಂದ್ಗಡೆ. ನೋಡಿ ಇದು ಮೇನ್ ಬಾಗಿಲು. Thank you watch ಮಾಡಿದ್ದಕ್ಕೆ. ಓಕೆ ಬಾಯ್, ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಸಿಗೋಣ.